ಪ್ರಭು ಯೇಸು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಆಗಮನ ಕಾಲದ ಮೂರನೇ ಭಾನುವಾರ ನಾವು ಹೊತ್ತಿಸುವ ಗುಲಾಬಿ ಬಣ್ಣದ ಮೇಣದ ಬತ್ತಿ ಸಂತೋಷದ ಸಂಕೇತವಾಗಿದೆ. ಈ ಮೇಣದ ಬತ್ತಿಯನ್ನು ಕುರುಬರ ಮೇಣದ ಬತ್ತಿ ಎಂಬುದಾಗಿಯೂ ಕರೆಯುತ್ತಾರೆ. ಏಕೆಂದರೆ ಕ್ರಿಸ್ತರ ಜನನದ ಸಂದರ್ಭದಲ್ಲಿ ಕುರುಬರು ಸಂಭ್ರಮಿಸಿದ್ದರ ಸಂಕೇತವಾಗಿದೆ. ಈ ಭಾನುವಾರವನ್ನು ಗೌದೇತೆ ಭಾನುವಾರ ಅಥವಾ ಸಂತೋಷದ ಭಾನುವಾರವನ್ನಾಗಿ ಆಚರಿಸಲು ಧರ್ಮಸಭೆ ಕರೆ ನೀಡುತ್ತದೆ. ಕಾರಣ, ಇಂದಿನ ಪೂಜಾರಾಧನಾ ವಿಧಿಯ ತಿರುಳು ನಮ್ಮನ್ನು ಪ್ರಭುವಿನಲ್ಲಿ ಭರವಸೆಯಿಂದ ಸಂತೋಷ ಪಡಲು ಕರೆ ನೀಡುತ್ತಾ ಇದೆ. ಇಂದಿನ ಮೊದಲನೆಯ ವಾಚನದಲ್ಲಿ ಆರಂಭವಾಗುವ ಆನಂದಿಸಲಿ, ಹರ್ಷಿಸಲಿ ಮತ್ತು ಉಲ್ಲಾಸಿಸಲಿ ಎನ್ನುವ ಪದಗಳೂ ಸಹ ನಮ್ಮನ್ನು ಈ ದಿನದ ತಿರುಳಿಗೆ ಪುಷ್ಟಿ ನೀಡುತ್ತವೆ. ಕಳೆದೆರಡೂ ಭಾನುವಾರಗಳು ನಮ್ಮನ್ನು ಪ್ರಭುವಿನ ಪುನರಾಗಮನದ ಬಗ್ಗೆ ಒತ್ತಿ ಹೇಳಿದರೆ, ಇಂದು ಮಾನವರಾಗಿ ಜನಿಸಿದ ಇಮ್ಯಾನುವೆಲ್ ನಮ್ಮೊಡನೆ ಇದ್ದಾರೆ, ಆದ್ದರಿಂದ ಹರ್ಷಿಸಿ ಆನಂದಿಸಿರಿ ಎಂದು ತಿಳಿಸುತ್ತದೆ. ನಮ್ಮ ಕಷ್ಟ, ನೋವು, ನಿರಾಶೆ, ಹತಾಶೆಗಳ ಮಧ್ಯೆಯೂ ಪ್ರಭುವಿನೊಂದಿಗೆ ಸಂತೋಷಿಸಲು ಬೇಕಾದ ವರದಾನಗಳಿಗಾಗಿ ಈ ದಿವ್ಯ ಬಲಿಪೂಜೆಯಲ್ಲಿ ಪ್ರಾರ್ಥಿಸೋಣ. ಆಗಮನ ಕಾಲದ ಭಕ್ತಿಗುಚ್ಛದಲ್ಲಿ ನೇರಳೆ ಬಣ್ಣದ ಮೇಣದ ಬತ್ತಿಗಳ ನಡುವೆ ಗುಲಾಬಿ ಬಣ್ಣದ ಮೂರನೇ ಮೇಣದ ಬತ್ತಿಯನ್ನು ಬೆಳಗಿಸುವಾಗ ಮತ್ತು ಗುರುಗಳು ಧರಿಸಿದ ಗುಲಾಬಿ ಬಣ್ಣದ ಪೂಜಾ ವಸ್ತ್ರ ನಮ್ಮನ್ನು ನಮ್ಮ ದುಃಖ ಸಂಕಷ್ಟಗಳ ನಡುವೆಯೂ ಸಂತೋಷ ಪಡಲು ಕರೆ ನೀಡುತ್ತಾ ಇದೆ. ಇದಕ್ಕೆ ಕಾರಣವೇನು? ಈ ಬದಲಾವಣೆ ಯಾಕೆ? ಪ್ರಭುವಿನ ಜನನ ಹತ್ತಿರವಾಗುತ್ತಿರುವ ಈ ಸಂದರ್ಭದಲ್ಲಿ ನಮ್ಮ ದುಃಖದ ಸ್ಥಿತಿಯಿಂದ ಸಂತೋಷದ ಮನಸ್ಥಿತಿಯನ್ನು ಪರಿಚಯಿಸುತ್ತಾ ಇದೆ. ಗೌದೇತೆ ಇನ್ ಡೊಮಿನೋ ಸೆಂಪೆರ್ ಎನ್ನುವ ಲ್ಯಾಟಿನ್ ಭಾಷೆಯ ವಾಕ್ಯ ಹೇಳುವಂತೆ ಪ್ರಭುವಿನಲ್ಲಿ ಯಾವಾಗಲೂ ಹರ್ಷಿಸಿರಿ, ಸಂತೋಷ ಪಡಿರಿ, ಪ್ರಭು ನಮ್ಮೊಂದಿಗೆ ಇರುವಾಗ ನಮಗೆ ಯಾಕೆ ದುಃಖ? ಇಂದಿನ ವಾಚನಗಳು ನಮಗೆ ಪ್ರಭುವಿನ ಬರುವಿಕೆಗೆ ತಾಳ್ಮೆಯಿಂದ ಕಾಯಲು ಪ್ರೇರೇಪಿಸುತ್ತಾ ಇವೆ. ಪ್ರವಾದಿ ಯೆಶಾಯನು ಬರೆದ ಇಂದಿನ ಮೊದಲನೇ ವಾಚನವನ್ನು ಅರ್ಥ ಮಾಡಿಕೊಳ್ಳುವ ಮುನ್ನ ಇದರ ಹಿನ್ನೆಲೆಯನ್ನು ಅರ್ಥ ಮಾಡಿಕೊಳ್ಳೋಣ. ಇಸ್ರಾಯೇಲರನ್ನು ದಾಸತ್ವಕ್ಕೆ ಕರೆದೊಯ್ದ ಬ್ಯಾಬಿಲೋನಿಯರ ದಬ್ಬಾಳಿಕೆ, ಶೋಷಣೆ ವಿಪರೀತವಾಗಿತ್ತು. ಅದಕ್ಕಿಂತ ಹೆಚ್ಚಾಗಿ ಇಸ್ರಾಯೇಲರಿಗೆ ತಮ್ಮದೇ ಆದ ದೇವಾಲಯವಿರಲಿಲ್ಲ, ತಮ್ಮ ಭೂಮಿ ಇರಲಿಲ್ಲ, ತಮ್ಮ ಆಚಾರ ವಿಚಾರಗಳನ್ನು, ಧಾರ್ಮಿಕ ವಿಧಿಗಳನ್ನು ನೆರವೇರಿಸುವ ಅವಕಾಶವಿರಲಿಲ್ಲ.
ಇದರಿಂದ ಅವರು ನಲುಗಿ ಹೋಗಿದ್ದರು. ಅವರ ಕನಸುಗಳು ಸಂಪೂರ್ಣವಾಗಿ ಭಗ್ನಗೊಂಡಿದ್ದವು. ಅವರು ಮುರಿದು ಹೋಗಿದ್ದರು. ಜೀವಿಸುವ ಭರವಸೆಯನ್ನು ಕಳೆದುಕೊಂಡಿದ್ದರು. ಅಲ್ಲಿಂದ ಬಿಡುಗಡೆಯಾಗಿ ಬಂದಾಗ ಅದೇ ಮನಸ್ಥಿತಿ ಅವರಲ್ಲಿ ಇತ್ತು. ಅಂತಹ ಸಂದರ್ಭದಲ್ಲಿ ಇಂದಿನ ಮೊದಲನೆಯ ವಾಚನದಲ್ಲಿ ಪ್ರವಾದಿ ಯೆಶಾಯನು ನುಡಿಯುವ ಮಾತು, ಆ ದೇವನು ತಾನೇ ಬರುವನು ನಿಮ್ಮನ್ನು ರಕ್ಷಿಸಲು. ಆನಂದಿಸಲಿ ಅರಣ್ಯವು, ಮರುಭೂಮಿಯು, ಹರ್ಷಿಸಲಿ ಒಣನೆಲವು, ಏಕೆಂದರೆ ಇವೆಲ್ಲವೂ ಕೂಡ ನೋಡುವುವು ಪ್ರಭುವಿನ ವೈಭವವನ್ನು. ಪ್ರಭು ಬಂದಾಗ ಜಿಗಿಯುವನು ಕುಂಟನು ಜಿಂಕೆಯಂತೆ, ಹಾಡುವನು ಮೂಕನು, ದುಃಖ ದುಗುಡದ ಕಹಿ ತೊಲಗಿ ಸಿಗುವುದು ಹರ್ಷಾನಂದದ ಸಿಹಿ. ಇಂದಿನ ಶುಭ ಸಂದೇಶದಲ್ಲಿ ಸೆರೆಮನೆಯಲ್ಲಿರುವ ಸ್ನಾನಿಕ ಯೋವಾನರು ತಮ್ಮ ಶಿಷ್ಯರನ್ನು ಯೇಸುವಿನ ಬಳಿಗೆ ಕಳುಹಿಸಿಕೊಡುತ್ತಾ ಕೇಳುತ್ತಾರೆ, ಬರಬೇಕಾದವರು ನೀವು ಅಥವಾ ಬೇರೊಬ್ಬರನ್ನು ನಾವು ಎದುರು ನೋಡಬೇಕು? ಇಂದಿನ ಶುಭ ಸಂದೇಶ ನೋವಿನ ದುಃಖದ ಸಂಗತಿಯೊಂದಿಗೆ ಆರಂಭವಾಗುತ್ತದೆ. ಇದಕ್ಕೂ ಇಂದಿನ ಆರಾಧನಾ ವಿಧಿಯ ಮುಖ್ಯ ವಿಷಯ ಸಂತೋಷವಾಗಿರಲು ಕರೆ ನೀಡುವಾಗ ಇಂತಹ ಪರಿಸ್ಥಿತಿಯಲ್ಲಿ ಸಂತೋಷಿಸಲು ಹೇಗೆ ಸಾಧ್ಯ? ಹೊಸ ಯುಗವನ್ನು ತರಲು ಬರುವ ಮೆಸ್ಸೀಯನ ಆಗಮನದ ಬಗ್ಗೆ ಬೋಧಿಸುತ್ತಿದ್ದ ಸ್ನಾನಿಕ ಯೋವಾನ ಈಗ ಹೆರೋದನ ಸೆರೆಮನೆಯಲ್ಲಿ ಬಂದಿಯಾಗಿದ್ದಾನೆ. ಯೆಶಾಯನ ಗ್ರಂಥ ಅಧ್ಯಾಯ ಅರವತ್ತ ಒಂದು ವಚನ ಒಂದು ಹೇಳುವಂತೆ, ನನ್ನ ಮೇಲಿದೆ ಸರ್ವೇಶ್ವರ ಸ್ವಾಮಿಯ ಆತ್ಮ, ನನಗೆ ಅಭಿಷೇಕ ಮಾಡಿ ಕಳುಹಿಸಿಹನು ಆತ, ದೀನ ದಲಿತರಿಗೆ ಶುಭ ಸಂದೇಶ ಬೋಧಿಸಲೆಂದೇ, ಮನನೊಂದವರನ್ನು ಸಂತೈಸಿ ಗುಣಪಡಿಸಲೆಂದೇ, ಬಂಧಿತರಿಗೆ ಬಿಡುಗಡೆಯನ್ನು ಪ್ರಕಟಿಸಲೆಂದೇ, ಸೆರೆಯಾಳುಗಳಿಗೆ ಬಂದ ವಿಮುಕ್ತಿಯಾಗುವುದನು. ಈ ಮಾತಿನಂತೆ ಮೆಸ್ಸಾಯನು ತನ್ನನ್ನು ಏಕೆ ಬಿಡುಗಡೆ ಮಾಡುತ್ತಿಲ್ಲ ಎನ್ನುವ ಯೋಚನೆ ಯೊವಾನ್ನನಿಗೂ ಹಾಗೂ ಅವನ ಶಿಷ್ಯರಿಗೂ ಬಂದಿದೆ. ಅದಕ್ಕೆ ಈ ಪ್ರಶ್ನೆಯನ್ನು ಕೇಳುತ್ತಾರೆ, ಬರಬೇಕಾದವರು ನೀವು ಅಥವಾ ಬೇರೊಬ್ಬರನ್ನು ನಾವು ಎದುರು ನೋಡಬೇಕು? ಯಾಕೆ ಯೋವಾನ ತನ್ನ ಶಿಷ್ಯರನ್ನು ಕಳುಹಿಸಿದ್ದು? ಬೈಬಲ್ ವಿದ್ವಾಂಸರ ಪ್ರಕಾರ ಎರಡು ಪ್ರಮುಖ ಕಾರಣಗಳು. ಮೊದಲನೆಯದು, ಯೇಸುವೇ ಬರಬೇಕಾದ ಮೆಸ್ಸಾಯನೆಂದು ಯೋವಾನನಿಗೆ ತಿಳಿದಿತ್ತು. ಸ್ನಾನಿಕ ಯೋವಾನರೇ ಯೋವಾನರ ಶುಭ ಸಂದೇಶ ಅಧ್ಯಾಯ ಒಂದು ವಚನ ಇಪ್ಪತ್ತೊಂಬತ್ತರಲ್ಲಿ, ಇಗೋ ನೋಡಿ ಬಲಿ ಅರ್ಪಣೆಗಾಗಿ ದೇವರು ನೇಮಿಸಿರುವ ಕುರಿಮರಿ, ಲೋಕದ ಪಾಪಗಳನ್ನು ಪರಿಹರಿಸುವವರು ಇವರೇ ಎಂದು ನುಡಿದಿರುವಂತೆ ಆತನ ಶಿಷ್ಯರು ಯೇಸುವನ್ನು ಹಿಂಬಾಲಿಸಿ ಯೇಸುವನ್ನು ತಮ್ಮ ಹೊಸ ಗುರುವನ್ನಾಗಿ ಕಂಡುಕೊಳ್ಳಬೇಕೆಂದು ಯೋವಾನನು ಬಯಸಿದ್ದನು. ಎರಡನೆಯದು, ಯೋವಾನನು ಯೇಸುವನ್ನು ಒಬ್ಬ ರಾಜಕೀಯ ಮೆಸ್ಸಾಯನಂತೆ ನಿರೀಕ್ಷಿಸಿದನು. ಪ್ರಭು ಯೇಸು ರೋಗಿಗಳನ್ನು ಗುಣಪಡಿಸುವುದರಲ್ಲಿ, ದೆವ್ವ ಪೀಡಿತರಿಗೆ ಸ್ವಸ್ಥತೆ ನೀಡುವುದರಲ್ಲಿ, ಸತ್ತವರಿಗೆ ಜೀವ ನೀಡುವುದರಲ್ಲಿ ತಲ್ಲೀನರಾಗಿದ್ದಾರೆ. ಆದರೆ ಯೋವಾನ ನಿರೀಕ್ಷಿಸಿದ ಮೆಸ್ಸಾಯ ರೋಮನರ ವಿರುದ್ಧ ಹೋರಾಡುವ, ರಾಜಕೀಯ ಸಂಕೋಲೆಗಳಿಂದ ಬಿಡಿಸುವ ವೀರಯೋಧನನ್ನು. ಆದರೆ ಯೇಸುವಾದರೂ ಪಾರಮಾರ್ಥಿಕವಾಗಿ ಬಡವರು ಭಾಗ್ಯವಂತರು, ದುಃಖಿಗಳು ಭಾಗ್ಯವಂತರು ಎಂದು ಬೋಧಿಸುತ್ತಾ ಇದ್ದದ್ದು ಒಂದು ರೀತಿಯ ಗೊಂದಲವನ್ನು ಉಂಟು ಮಾಡಿರಬಹುದು. ಈ ಪ್ರಶ್ನೆಗೆ ಪ್ರಭು ನೀಡಿದ್ದ ಮತ್ತು ತೋರಿಸಿದ್ದ ಉತ್ತರವೇನು? ಕುರುಡರು ನೋಡುತ್ತಾರೆ, ಕುಂಟರು ನಡೆಯುತ್ತಾರೆ, ಕುಷ್ಠರೋಗಿಗಳು ಸ್ವಸ್ಥರಾಗುತ್ತಾರೆ, ಕಿವುಡರು ಕೇಳುತ್ತಾರೆ, ಸತ್ತವರು ಮತ್ತೆ ಜೀವ ಪಡೆಯುತ್ತಾರೆ, ದೀನ ದಲಿತರಿಗೆ ಶುಭ ಸಂದೇಶವನ್ನು ಪ್ರಕಟಿಸಲಾಗುತ್ತಿದೆ. ಸ್ನಾನಿಕ ಯೋವಾನ ನಿರೀಕ್ಷಿಸಿದ್ದ ಯೆಶಾಯ ಗ್ರಂಥದ ಅಧ್ಯಾಯ ಅರವತ್ತೊಂದು ವಚನ ಒಂದು ಹೇಳುವಂತೆ, ನನ್ನ ಮೇಲಿದೆ ಸರ್ವೇಶ್ವರ ಸ್ವಾಮಿಯ ಆತ್ಮ, ನನಗೆ ಅಭಿಷೇಕ ಮಾಡಿ ಕಳುಹಿಸಿಹನು ಆತ, ದೀನ ದಲಿತರಿಗೆ ಶುಭ ಸಂದೇಶ ಬೋಧಿಸಲೆಂದೇ, ಮನನೊಂದವರನ್ನು ಸಂತೈಸಿ ಗುಣಪಡಿಸಲೆಂದೇ, ಬಂಧಿತರಿಗೆ ಬಿಡುಗಡೆಯನ್ನು ಪ್ರಕಟಿಸಲೆಂದೇ, ಸೆರೆಯಾಳುಗಳಿಗೆ ಬಂದ ವಿಮುಕ್ತಿಯಾಗುವುದನ್ನು. ಈ ವಾಕ್ಯಗಳು ಪ್ರಭುವಿನ ಮುಖಾಂತರ ಕಾರ್ಯರೂಪಕ್ಕೆ ಬರುತ್ತದೆ. ಹಾಗಾದರೆ ನಾವು ಏನು ಮಾಡಬೇಕು? ಈ ನಮ್ಮ ಅನಿಶ್ಚಿತತೆಗಳಲ್ಲಿ, ಸಂಕುಚಿತತೆಗಳಲ್ಲಿ, ನಿರಾಶೆ ಹತಾಶೆಗಳಲ್ಲಿ ಪ್ರಭುವಿನಲ್ಲಿ, ಪ್ರಭುವಿನ ಮುಖಾಂತರ ಸಂತೋಷಿಸಿರಿ, ಹರ್ಷಿಸಿರಿ. ಇಂದಿನ ಎರಡನೆಯ ವಾಚನದಲ್ಲಿ ಯಾಕೋಬನು ನುಡಿಯುವಂತೆ ತಾಳ್ಮೆಯಿಂದಿರೋಣ, ದೃಢಚಿತ್ತರಾಗಿರೋಣ, ಏಕೆಂದರೆ ಪ್ರಭುವಿನ ಆಗಮನ ಸನ್ನಿಹಿತವಾಗಿದೆ.